ಗ್ಯಾರಂಟಿ ವಿಚಾರವಾಗಿ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಮಾಜಿ ಸಿಎಂ H D ಕುಮಾರಸ್ವಾಮಿ ಹೇಳಿಕೆ ಖಂಡಿಸಿ ಹಾಸನ ಜಿಲ್ಲೆ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಲ್ಲದೆ ರಾಜ್ಯ ಮಹಿಳೆಯರಿಗೆ ಬಹಿರಂಗವಾಗಿ ಕ್ಷಮೆ ಕೇಳುವಂತೆ ಆಗ್ರಹಿಸಿದರು.
ಧಿಕ್ಕಾರ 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 ಧಿಕ್ಕಾರ.
ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಅದು ಅವರಿಗೆ ಶೋಭೆ ತರ್ತಕ್ಕಂಥ ವಿಚಾರ ಅಲ್ಲ. ಅವರು ಕೂಡ ಈ ರಾಜ್ಯದ ಎರಡು ಸಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಒಬ್ಬ ಉತ್ತ ನಮ್ಮ ದೇಶ ಕಂಡಂಥ ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿಗಳ ಮಗನಾಗಿ ಮಹಿಳೆಯರ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡಿದ್ದಾರೆ ಅಂದರೆ ಅದನ್ನು ನಾವು ಖಂಡನೆ ಮಾಡ್ತಾ ಇದ್ದೇವೆ. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಮಹಿಳಾ ಕಾಂಗ್ರೆಸ್ ವತಿಯಿಂದ ಅದನ್ನು ಸಂಪೂರ್ಣವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಅವರು ಬೇಷರತ್ತಾಗಿ ನಾನು ಮಾಡಿದ್ದ ಆಡಿದಂಥ ಮಹಿಳೆಯರ ಬಗ್ಗೆ ಆಡಿದಂಥ ಮಾತುಗಳು ತಪ್ಪಾಗಿದೆ ನನಗೆ ಅಂತೇಳಿ ಅವರು ಕ್ಷಮೆ ಕೇಳಬೇಕು, ಇಡೀ ರಾಜ್ಯದ ಮಹಿಳೆಯರನ್ನ ಕ್ಷಮೆ ಕೇಳಬೇಕು ಅಂತ ನಾನು ಇವತ್ತು ಅವ್ರನ್ನ ಒತ್ತಾಯ ಮಾಡ್ತೀನಿ.
ಇದೇ ವೇಳೆ ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷೆ ತಾರಾಚಂದ್ರ ಮಾತನಾಡಿ, ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು ಬಹಳ ಕೀಳು ಮಟ್ಟದಾಗಿ ಹೆಣ್ಣಿನ ಬಗ್ಗೆ ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿ ಮೂಲಕ ಮಹಿಳೆಯರಿಗೆ ಸಹಾಯ ಆಗಲಿ ಅಂತ ಐದು ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ಅನುಕೂಲವಾಗಲೆಂದು ಎರಡು ಸಾವಿರ ರೂಪಾಯಿಗಳನ್ನು ಉಚಿತ ಬಸ್ ಪ್ರಯಾಣ ಮತ್ತು ಅಕ್ಕಿಯನ್ನ ಕೊಡ್ತಿದ್ದಾರೆ. ಎರಡು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡ ಹೆಣ್ಣು ಮಕ್ಕಳು ಹಾದಿ ತಪ್ಪಿ ಹೋಗಿದ್ದಾರೆ ಎಂದಿದ್ದು, ಇದರ ಮಾತಿನ ಅರ್ಥದ ಬಗ್ಗೆ ನಮಗೆ ಮೊದಲು ಹೇಳಲಿ. ಕೋಟಿಗಟ್ಟಲೆ ಹಣ ಇಟ್ಕೊಂಡಿರುವ ಇವರ ಮನೆ ಹೆಣ್ಮಕ್ಳು ಹೇಗಿದ್ದಾರೆ? ಇವರ ಪಕ್ಷದವರು ಯಾರು ಹಣ ಪಡೆಯುತ್ತಿಲ್ಲವೇ? ಗ್ಯಾರಂಟಿಯ ಯೋಜನೆ ಸಿಕ್ಕಿಲ್ಲವೇ? ಈ ರೀತಿ ಹೇಳಿಕೆ ನೀಡಿದರೆ ಗಂಡಸರ ಮನಸ್ಸಿನಲ್ಲಿ ಯಾವ ಭಾವನೆ ಬರುತ್ತದೆ ಅಂತ ತಿಳಿಸಿದರು.
ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಇದ್ದಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು ಬಹಳ ಕೀಳುಮಟ್ಟಾಗಿ ಹೆಣ್ಣಿನ ಬಗ್ಗೆ ಮಾತಾಡಿದ್ದಾರೆ. ಏನು ಒಂದು ಗ್ಯಾರಂಟಿಯ ಮೂಲಕ ಮಹಿಳೆಯರಿಗೆ ಸಹಾಯ ಆಗಲಿ ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮಹಿಳೆಯರ ಅನುಕೂಲಕ್ಕೋಸ್ಕರ ಇವತ್ತು ಗ್ಯಾರಂಟಿಗಳ ಮೂಲಕ ಏನು ಎರಡೆರಡು ಸಾವಿರ ರೂಪಾಯಿಗಳನ್ನ ಬಸ್ ಪಾಸ್ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ, ಹಾಗೆ ಅಕ್ಕಿ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಸಹಿಸದೆ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾರೆ, ಎರಡು ಸಾವಿರ ರೂಪಾಯಿನ ತೆಗೆದುಕೊಂಡಂತಹ ಹೆಣ್ಮಕ್ಳು ಹಾದಿ ತಪ್ಪು ಹೋಗಿದ್ದಾರೆ ಅಂತ. ಈ ಮಾತಿನ ಅರ್ಥ ಅವ್ರು ಬಿಡಿಸಿ ನಮ್ಗೆ ಹೇಳ್ಬೇಕು, ಯಾವ ರೀತಿ ಹಾದಿ ತಪ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಎರಡು ಸಾವಿರ ರೂಪಾಯಿ ತಗೊಂಡ್ಬಿಟ್ಟು ಹಾದಿ ತಪ್ಪು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ಕೋಟಿ ಲಕ್ಷ ಇಟ್ಕೊಂಡಿರುವಂತ ಇವ್ರ ಮನೆ ಹೆಣ್ಮಕ್ಳು ಹೇಗಿದ್ದಾರೆ? ಇವ್ರ ಪಕ್ಷದವರು ಯಾರಾದ್ರೂ ಈ ಹಣನ ತೆಗೆದುಕೊಳ್ತಿಲ್ವಾ? ಅಥವಾ ಈ ಗ್ಯಾರಂಟಿಗಳ ಅನುಕೂಲನ ಪಡಿತಾ ಇಲ್ವಾ? ಇವತ್ತು ರಾಜ್ಯದ ಜನತೆ ಇದನ್ನ ನೋಡಿ ಏನಂತ ಹೇಳ್ಕೊಳ್ಬೇಕು? ಇವತ್ತು ಗಂಡಸ್ರ ಮನ್ಸಲ್ಲಿ ಏನಂತ ಭಾವನೆಗಳು ಬರುತ್ತೆ? ಹೆಣ್ಮಕ್ಳು ಹಾದಿ ತಪ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನರ್ಥ? ಕುಮಾರಸ್ವಾಮಿ ಅವರು ಇಂತ ಮಾತಾಡಕ್ಕೆ ಅವ್ರ ಮನಸ್ಸು ಹೇಗ್ ಬಂತು ಅಂತ ಹೇಳಿ ನನ್ಗೆ ಅರ್ಥ ಆಗ್ತಿಲ್ಲ. ಇವತ್ತು ಕೊರೋನಾ ಬಂದು ಜನ ತತ್ತರ್ಸ್ ಹೋಗಿದ್ದಾರೆ, ಎಷ್ಟೋ ಕಾರ್ಖಾನೆಗಳು ಮುಚ್ಚೋದು, ಗುಡಿ ಕೈಗಾರಿಕೆಗಳು ಮುಚ್ಚೋಗಿದಾವೆ.
ಇವತ್ತು ಏನು ನರೇಗಾದಲ್ಲಿ ಕೊಡಬೇಕಾಗಿತ್ತು ಕೇಂದ್ರ ಸರ್ಕಾರ, ಅದು ಕೊಡ್ತಾ ಇಲ್ಲ. ಗ್ರಾಮೀಣ ಮಟ್ಟದಲ್ಲಿ ಹೆಣ್ಮಕ್ಳು ನರಳ್ತಾ ಇದ್ದಾರೆ. ಅವ್ರ ಹೆಣ್ಮಕ್ಳಿಗೆ ಶಾಲಾ ಕಾಲೇಜುಗಳಿಗೆ ಕಳ್ಸಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಔಷಧಿ ಕೊಡ್ಸಕ್ಕಾಗ್ತಾ ಇಲ್ಲ. ವಯಸ್ಸಾದವರು, ವೃದ್ಧರು, ಅಂಗವಿಕಲರು ಇವತ್ತು ನರಳ್ತಾ ಇದ್ದಾರೆ. ಅಂತವ್ರಿಗೆ ಏನೋ ಒಂದ್ ಸ್ವಲ್ಪ ಸಹಾಯ ಆಗ್ಲಿ ಅಂತ ಹೇಳಿ ರಾಜ್ಯ ಸರ್ಕಾರ ಅನುಕೂಲ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಸಹಿಸ್ಕೊಳಕ್ ಆಗ್ತಿಲ್ವಲ್ಲ ಕುಮಾರಸ್ವಾಮಿ ಅವರೇ. ಎರಡು ಸಾರಿ ನೀವು ಮುಖ್ಯಮಂತ್ರಿ ಆಗಿದ್ರಿ ರಾಜ್ಯಕ್ಕೆ. ಹಾಗಾದ್ರೆ ಗ್ರಾಮ ವಾಸ್ತವ್ಯದಲ್ಲಿ ತಾವು ಈ ನಾಡಿನ ಜನತೆಗೆ ಯಾವ ರೀತಿ ಕಂಡಿದ್ರಿ? ಯಾವುದೇ ಕಷ್ಟಗಳಿಲ್ವಾ? ನೀವು ಹೇಳ್ತಿರ್ಲಿಲ್ವಾ ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ನನ್ನ ಜನತೆ ಅಂತ ಹೇಳಿ? ಹಾಗಾದ್ರೆ ಚುನಾವಣೆ ಸಂದರ್ಭದಲ್ಲಿ ಅದೆಲ್ಲ ಮರ್ತೋಗ್ಬಿಡ್ತಾ ನಿಮ್ಗೆ? ಅವ್ರಿಗೆ ಅನುಕೂಲ ಆಗ್ಬಾರ್ದಾ? ನಿಮ್ಮಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತಹ ಒಂದು ಪ್ರಜ್ಞೆ ಸಹ ಇಲ್ದಂತ ಆಗಿದೆಯಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಮಾತಾಡಿದಾಗೆ ನೀವು ಮಾತಾಡ್ಬಿಟ್ರಲ್ಲ. ನೀವು ಅಧಿಕಾರದಲ್ಲಿ ಇರ್ಲಿ ಇಲ್ಲದೆ ಹೋಗ್ಲಿ, ನೀವು ಮಾಜಿ ಆಗಿದ್ರು ಸಹ ಈ ರಾಜ್ಯಕ್ಕೆ ನೀವು ಮುಖ್ಯಮಂತ್ರಿ ಆಗಿದ್ರಿ ಅಂತ ಹೇಳಿ ಮರಿಬಾರ್ದು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಸಹ ನಿಮಗೆ ಒಂದೊಂದು ಮತ ಕೊಟ್ಟು ಆಯ್ಕೆ ಮಾಡಿ ಕಳಿಸಿದ್ರು ಆ ಸಂದರ್ಭದಲ್ಲಿ. ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಆಗ್ಲಿ ಅಥವಾ ಸಿಟಿ ಮಟ್ಟದಲ್ಲಿ ಆಗ್ಲಿ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ ಯುವಕರಾಗ್ಲಿ, ಯುವತಿಯರಾಗ್ಲಿ, ಮಹಿಳೆಯರಾಗ್ಲಿ. ದಯವಿಟ್ಟು ಇಂತಹ ಕೀಳು ಮಟ್ಟನ ಮಾತುಗಳನ್ನ ಆಡೋ ಮುಂಚೆ ಯೋಚಿಸ್ಬೇಕು ನೀವು. ಈ ಮಾತನ್ನ ನೀವು ವಾಪಸ್ ತಗೊಳ್ಬೇಕು. ಇಡೀ ರಾಜ್ಯದ ಮಟ್ಟದ ಮಟ್ಟದಲ್ಲಿ ನೀವು ರಾಜ್ಯದ ಜನತೆ ಮುಂದೆ ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದೀವಿ.